Hi hello friends, welcome back to another blog. ನಾನು ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಮೈಸೂರು ಮಂಡ್ಯಗೆ ಹೋಗಿದ್ವಿ ಅಂತ ಅಂದ್ಬಿಟ್ಟು. ಅಲ್ಲಿರೋ ಅಕ್ಕಪಕ್ಕದ ದೇವಸ್ಥಾನ ಎಲ್ಲ ನೋಡ್ಕೊಂಬರೋಣ. ಅಲ್ಲಿ ಎಷ್ಟೊಂದು ಅಕ್ಕಪಕ್ಕನೇ ಎಷ್ಟೊಂದು ದೇವಸ್ಥಾನ ಇದೆ, ಆದರೆ ನಮಗೆ ಗೊತ್ತೇ ಇರಲ್ಲ. ಇಲ್ಲಿ ಬಂದುಬಿಟ್ಟು ಮಧ್ಯಾಹ್ನಕ್ಕೆ ಮಳೆ ಶುರುವಾಗಿತ್ತು. ಆದ್ದರಿಂದ ನಾನು ನನ್ನ ಮಕ್ಕಳಿಗೆ ಏನಾದರೂ ಮಾ ಸ್ಪೆಷಲಾಗಿ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಪಿಜ್ಜಾ ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಗ ಅಂತೂ ಇನ್ನೊಂದು ಸರಿ ಮಾಡಿಕೊಡಮ್ಮ ಅಂತ ಕೇಳ್ತಿದ್ದ, ಅಷ್ಟು ಚೆನ್ನಾಗಿ ಬಂದುಬಿಟ್ಟಿತ್ತು. ನಾನು ಪಿಜ್ಜಾಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ನಾನು ಲಾಸ್ಟ್ ಡಿ ಮಾರ್ಟ್ಗೆ ಹೋದಾಗ ಆರಿಗಾನೋ ಅದೆಲ್ಲ ತೊಗೊಂಬಂದಿದ್ದೆ. ಆದ್ದರಿಂದ ಟ್ರೈ ಮಾಡಿ ಮಾಡಿಕೊಡೋಣ, ಹೊಸ ಥರದ್ದು ಏನಾದರೂ ಮನೇಲಿ ಒಂದೇ ಥರದ್ದು ಚೆನ್ನಾಗಿ ತಿಂದು ತಿಂದು ಬೇಜಾರಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡಿಕೊಟ್ಟೆ.
ಪಿಜ್ಜಾ ಹೆಂಗೈತಮ್ಮು?
ಹೇಗಿತ್ತು ಅಂತ ಅವ್ರನ್ನೇ ಕೇಳಿದೆ, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಹಾಗೆಯೇ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ನಾವು ಇಲ್ಲಿ ಶ್ರೀರಂಗಪಟ್ಟಣ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ಹೋದ್ವಿ. ನಾವು ಹೋಗಿರೋ ದೇವಸ್ಥಾನಗಳೆಲ್ಲ ಒಂದು ಒಂದು ಐದಾರು ಕಿಲೋಮೀಟ್ರು ಆ ಥರ ಇತ್ತು, ಅಷ್ಟೇ ದೂರ. ಹಾಗಾಗಿ ಎಲ್ಲ ದೇವಸ್ಥಾನ ನಾವೇ ನೋಡಿರಲಿ. ಒಂದು ಎರಡು ಮೂರು ಸಾರಿ ನಾವು ಮೈಸೂರಿಗೆ ಬಂದಿದ್ವಿ, ನಿಮಿಷಾಂಬ ದೇವಸ್ಥಾನ ಅಂತೂ ನೋಡೇ ಇಲ್ಲ. ಆದ್ದರಿಂದ ಈ ಸರಿ ಅವರು ಕರ್ಕೊಂಬಂದರು, ನಿಮಿಷಾಂಬ ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಾವು ಇದೇ ಫಸ್ಟ್ ಟೈಮ್ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿದ್ದು. ಹಾಗೆಯೇ ಟಿಕೆಟ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಟಿಕೆಟ್ ತೊಗೊಳಕ್ಕೆ ನಿಂತಿದ್ವಿ. ಯಾಕಂದರೆ ಶ್ರೀರಂಗಪಟ್ಟಣದಲ್ಲಿ ಸ್ವಲ್ಪ ಲೇಟ್ ಆಯಿತು ಅನ್ನಿಸ್ತು, ಮತ್ತು ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗೋಕ್ಕೆಲ್ಲ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಟಿಕೆಟ್ ತೊಗೊಂಡು ದೇವಸ್ಥಾನ ದೇವ್ರ ದರ್ಶನ ಮಾಡಿಕೊಂಡು ಬೇಗನೆ ಹೊರಟ್ವಿ ಅಲ್ಲಿಂದ. ಅದಾದಮೇಲೆ ಊಟದ ಟೈಮ್ಗೆ ನಾವು ನಿಮಿಷಾಂಬ ದೇವಸ್ಥಾನದಲ್ಲಿ ಹೋಗಿದ್ವಿ. ಆದ್ದರಿಂದ ಅಲ್ಲಿ ಪ್ರಸಾದ ಇರುತ್ತೆ ಅಂತ ಹೇಳಿದರು. ಆದ್ದರಿಂದ ನಾವು ಅಲ್ಲೇ ಪ್ರಸಾದದ ಕಡೆ ಹೋಗ್ತಾಯಿದ್ವಿ. ಬಿಸಿಲು ಅಂದರೆ ತುಂಬಾ ಬಿಸಿಲಿತ್ತು. ಅಲ್ಲಿಂದ ಕಾವೇರಿ ರಿವರಲ್ಲಿ ಅಲ್ಲಿ ತುಂಬ ಜನ ಆಟ ಆಡ್ತಾಯಿದ್ರು. ನನ್ನ ನಾವು ಆಟ ಆಡಬೇಕು ಅಂತ ಅಂದ್ಬಿಟ್ಟು ಇನ್ನೊಂದು ಜೊತೆ ಎಕ್ಸ್ಟ್ರಾ ಬಟ್ಟೆ ಎಲ್ಲ ತೊಗೊಂಡೋಗಿದ್ವಿ. ಅಲ್ಲಿ ಸ್ವಲ್ಪ ನೀರಿತ್ತು, ತುಂಬಾ ಜನ ಇದ್ದರು. ಆದ್ದರಿಂದ ಅಲ್ಲೇನು ನಾವು ಇದು ಮಾಡಲಿಲ್ಲ, ಯಾಕಂದರೆ ನೆಕ್ಸ್ಟು ದೇವಸ್ಥಾನಗಳಿಗೆ ಹೋಗೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನಿಮಿಷಾಂಬ ದೇವಸ್ಥಾನದ ದೊಡ್ಡದಾಗೇ ಇದೆ. ನಾನು ನಿಮಿಷಾಂಬ ದೇವಸ್ಥಾನದ ಯಾವತ್ತೂ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಿಮಿಷಾಂಬ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇರೋದು. ನಾವು ಜಾತ್ರೆ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ನೆಕ್ಸ್ಟ್ ವಾರದಲ್ಲೇ ನಾವು ಹೋಗಿದ್ದು. ನಾನು ವೀಡಿಯೋ ಲೇಟ್ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ಬಿಟ್ಟಿದ್ದೀನಲ್ವ, ಒಂಥರ ವಾಯ್ಸ್ ಕೊಡೋಕ್ಕೂ ಒಂಥರ ಗಜಿಬಿಜಿ ಅನ್ನಿಸ್ತಾ ಇತ್ತು. ಮಕ್ಕಳು ಬೇರೆ ಮನೇಲೇ ಇರೋದ್ರಿಂದ ಹಗಲೆಲ್ಲ ಮೊಬೈಲ್ ತೊಗೊತಾರೆ, ಅದು ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ಅದು ಇಂಟ್ರೆಸ್ಟ್ ಇದ್ದಾಗ ವಾಯ್ಸ್ ಕೊಡೋಕ್ಕೆ ಒಂದು ಜೋಶ್ ಇರುತ್ತಿಲ್ಲ ಅಂದರೆ ನಾವು ಏನು ಮಾತಾಡಬೇಕು ಅನ್ನೋದೇ ಮರ್ತೋದಂಗೆ ಆಗುತ್ತೆ. ಅದರಿಂದ ಇವಾಗ ಎಲ್ಲರೂ ಊಟದ ಹತ್ರ ಇನ್ನೂ ಒಳಗಡೆ ಬಿಟ್ಟಿರಲಿಲ್ಲ, ಅದರಿಂದ ಹೊರಗಡೆನೇ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ಎಲ್ಲರೂ ನಾವು ಊಟದ ಹಾಲಿಗೆ ಬಂದ್ವಿ. ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು. ಹೇಳ್ಬೇಕು ಅಂದರೆ ನಾನು ಊಟ ಮಾಡಿದ್ದು ಬೆಸ್ಟ್ ಪ್ರಸಾದ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾಡಿದರು. ಮತ್ತು ತಟ್ಟೆ ಲೋಟನೂ ಅಷ್ಟೇ ನೀಟಾಗಿ ವಾಶ್ ಮಾಡಿ ಎಲ್ಲ ಇಡ್ತಾಯಿದ್ರು. ಹಾಗೆಯೇ ಊಟದಲ್ಲಿ ಊಟದ ಹಾಲಲ್ಲಿ ಸ್ವಲ್ಪ ಇದು ಮಾಡಿಕೊಂಡೆ. ಪಾಯಸ, ಆಮೇಲೆ ಅದು ಪಾಯಸಕ್ಕೆ ನೆಂಚ್ಕೊಳ್ಳೋಕ್ಕೆ ಬೆಂಡೆಕಾಯಿ ಪಲ್ಯ, ಮತ್ತು ಅನ್ನ, ಆಮೇಲೆ ಸೌತೆಕಾಯಿ ಸಾಂಬಾರು, ಅನ್ನ ಮೊಸರು ಎಲ್ಲನೂ ಚೆನ್ನಾಗೇ ಇದು ಮಾ ಮಜ್ಜಿಗೆ ಎಲ್ಲನೂ ಇತ್ತು. ಊಟ ಮಾತ್ರ ಸಾಕು ಸಾಕು ಅನ್ನೋಷ್ಟು ಬಡಿಸ್ತಾರೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಊಟ ಬಡಿಸ್ಕೊಂಡ್ರೆ ಅದು ಇನ್ನೊಬ್ಬ ಇನ್ನೂ ಬೇರೆ ಭಕ್ತಾದಿಗಳಿಗೂ ಅದು ಸಿಗುತ್ತೆ. ತಟ್ಟೆಲಿ ಬಿಡೋ ಥರ ಬಡಿಸ್ಕೊಂಬೇಡಿ. ಮತ್ತು ನೆಕ್ಸ್ಟು ಅಷ್ಟೊಂದು ಬಡಿಸಿ ಮತ್ತೆ ನೆಕ್ಸ್ಟ್ ಕೇಳ್ಕೊಂಬರ್ತಾರೆ ಮಜ್ಜಿಗೆ ಏನಾದರೂ ಊಟ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಅಲ್ಲಿಂದ ನಾವು ಊಟ ಎಲ್ಲ ಮುಗಿಸ್ಕೊಂಡು ಒಳ್ಳೆ ಊಟ ಆಯಿತು ಮಾತ್ರ. ಹೋಟೆಲಲ್ಲಿ ಊಟ ಮಾಡಿದರೂ ಇಷ್ಟು ಸಮಾಧಾನ ಊಟ ಆಗ್ತಿರ್ಲಿಲ್ಲ ಅನಿಸುತ್ತೆ. ಅದಾದಮೇಲೆ ನಾನು ದೇವಸ್ಥಾನದ ಎಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅಲ್ಲಂತೂ ತುಂಬ ತರಕಾರಿ ಮಾರೋರು, ಆಮೇಲೆ ಹಣ್ಣು, ತುಂಬ ಸೊಪ್ಪು ತರಕಾರಿ ಅಂತೂ ತುಂಬಾ ಇತ್ತು. ಆದರೆ ನಾವು ಕಾರಲ್ಲಿ ಜಾಗ ಸಾಕಾಗಲ್ಲ, ಮತ್ತು ತುಂಬ ಜನ ಇದ್ವಲ್ಲ, ಇಟ್ಕೊಂಡ್ರೆ ಎಲ್ಲ ಇದಾಗ್ಬಿಡುತ್ತೆ, ಒಂಥರ ಬಾಡ್ದಂಗೆ ಆಗುತ್ತೆ ಬಿಸಿಲಿಗೆ ಅಂತ ಅಂದ್ಬಿಟ್ಟು ಏನು ತೊಗೊಳಕ್ಕೆ ಆಗಲಿಲ್ಲ. ಮಾವಿನಕಾಯಿ ಎಲ್ಲನೂ ಇತ್ತು. ಈ ಸರಿ ನಮ್ಮ ಪಕ್ಕದ ಖಾಲಿ ಸೈಟಲ್ಲಿ ಮಾವಿನಕಾಯಿ ಅಂತೂ ಒಂದೂ ಸಿಗಲಿಲ್ಲ. ಉಪ್ಪಿನಕಾಯಿ ಹಾಕ್ ಈ ವರ್ಷ ಉಪ್ಪಿನಕಾಯಿನೂ ಹಾಕಲಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟು ಊರಿಗೆ ಹೋದಾಗ ಏನಾದರೂ ತಗೊಂಬರ್ಬೋದಾಗಿತ್ತು. ಊರಿಗೂ ಹೋಗ್ತಿಲ್ಲ ಇವಾಗ ಸದ್ಯಕ್ಕೆ. ಆಲ್ರೆಡಿ ನೋಡ್ತಾ ಇರ್ಬೋದಲ್ಲ,
ಇದೇನ್ ಇದೇನಣ್ಣು?
ಬೇಡ. ನಾವುಗಳು ಎಷ್ಟೋ ಹಣ್ಣು ಟೇಸ್ಟೇ ಮಾಡಿರಲ್ಲ. ನನಗಂತೂ ಆ ಹಣ್ಣುಗಳು ಹೆಸರೇ ಗೊತ್ತಿರಲಿಲ್ಲ. ಅಷ್ಟು ವೆರೈಟಿ ಹಣ್ಣು, ತರಕಾರಿ, ಆಮೇಲೆ ಎಲ್ಲ ಎಷ್ಟು ನೀಟಾಗಿ ಜೋಡಿಸಿದ್ರು, ಸಖತ್ತಾಗಿತ್ತು. ಮತ್ತು ಅಲ್ಲಿ ಪಿಂಗಾಣಿ ಐಟಮ್ಸ್ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಇಟ್ಟಿದ್ರು. ತಗೊಳ್ಳೋಣ ಅಂದರೆ ನಮ್ಮ ಮನೆಯವ್ರು ಹೋಗೋಷ್ಟೊತ್ತಿಗೆ ಒಡೆದಾಕೊಂಡ್ಬಿಡ್ತೀಯ ಬೇಡ ಅಂತ ಅಂದ್ಬಿಟ್ರು. ಮತ್ತು ನಾವು ಅಲ್ಲಿಂದ ಒಟ್ಟು ನಾವು ಜರ್ನಿ ಮಾಡಿದ್ದಿಷ್ಟು, ಮೈಸೂರು ಕಡೆ ಏನು ಹೋಗಲಿಲ್ಲ. ಮೈಸೂರು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಅಷ್ಟೇ ಇದ್ದಿದ್ದು. ಆದರೆ ಟೈಮ್ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಷ್ಟೇ. ಅದು ನಿಮಿಷಾಂಬ ದೇವಸ್ಥಾನದಿಂದ ಒಂದೆರಡು ಕಿಲೋಮೀಟ್ರು, ಒಂದೂವರೆ ಕಿಲೋಮೀಟ್ರ್, ಎರಡು ಕಿಲೋಮೀಟ್ರು ಮೇಲೆ ಬೆಟ್ಟ ಸುತ್ಕೊಂಡು ಹೋದರೆ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿ ಶ್ರೀನಿವಾಸ ದೇವಸ್ ದೇವಸ್ಥಾನ ಇತ್ತು, ತುಂಬ ದೊಡ್ಡದಾಗಿತ್ತು. ಮತ್ತು ಅಲ್ಲಿ ನಾಮಕರಣ, ಎಂಗೇಜ್ಮೆಂಟು, ಅಲ್ಲಿ ಚೌಟ್ರಿನೂ ಇತ್ತು, ಅಷ್ಟು ಚೆನ್ನಾಗಿತ್ತು. ನಾವು ಹೋದಾಗ ಇನ್ನೂ ಭಾಗ ದೇವಸ್ಥಾನ ಓಪನ್ ಇತ್ತು. ಅಲ್ಲೂ ಅಷ್ಟೇ. ಅಲ್ಲಿ ಅಂದರೆ ಬೆಟ್ಟದ ಮೇಲೆ ಅಲ್ವಾ, ಸ್ವಲ್ಪನೇ ಹಂಗೆ ಇದು ಸ್ಟೋರ್ಸ್ ಎಲ್ಲ ಸ್ವಲ್ಪನೇ ಇದ್ದಿದ್ದು. ಅಲ್ಲಿ ಯಾರ್ದೋ ಎಂಗೇಜ್ಮೆಂಟ್ ಬೇರೆ ನಡೀತಾ ಇತ್ತು. ಈ ಇದು ಇದ್ರ ಹೆಸರು ಬಂದ್ಬಿಟ್ಟು ಕರಿಘಟ್ಟ ಅಂತಾರೆ. ಮೆಟ್ಲು ಹತ್ಕೊಂಡು ಹೋಗ್ಬೋದು. ಸೇಮ್ ತಿರುಪತಿಯಲ್ಲಿ ಯಾವ ಥರ ಮೆಟ್ಲಿದಾವೋ ಅದೇ ಥರನೇ ಮೆಟ್ಲಿದ್ದಾವೆ ಬೆಟ್ಟದ ಮೇಲ್ವರೆಗೂ. ಮತ್ತು ಗಾಡಿಗಳೂ ದೇವಸ್ಥಾನದ ಹತ್ರನೂ ನಿಲ್ಲಿಸ್ಬೋದು. ನೋಡ್ತಾ ಇರ್ಬೋದು, ಯಾರ್ದೋ ಎಂಗೇಜ್ಮೆಂಟು, ನಾಮಕರಣ ಎಂಗೇಜ್ಮೆಂಟ್ ಆಗ್ತಾ ಇತ್ತು. ನಾವು ಹಾಗೇನೆ ದೇ ಆಮೇಲೆ ಯೋಗ ನರಸಿಂಹಸ್ವಾಮಿ, ಭೋಗ ನರಸಿಂಹಸ್ವಾಮಿ, ಪದ್ಮಾವತಿ ಅಮ್ಮನವರು ಎಲ್ಲನೂ ಇತ್ತು.
ಕರ್ಗಟ್ಟ.
ಯಾರಾದರೂ ನೀವು ನಿಮಿಷಾಂಬ ದೇವಸ್ಥಾನಕ್ಕೆ ಹೋದರೆ ಈ ದೇವಸ್ಥಾನ ತುಂಬ ನಿಯರ್ ಇದೆ, ಹೋಗಿ ಬನ್ನಿ ಒಂದ್ಸರಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗೂ ಇದೆ, ಸ್ಪೇಷಿಯಸ್ ಆಗಿದೆ, ತಣ್ಣಗಿತ್ತು. ನೋಡ್ತಿರ್ಬೋದು, ಇದು ವೆಂಕಟೇಶ್ವರ ಸ್ವಾಮಿದು ವಿಗ್ರಹ. ಮತ್ತು ಅಕ್ಕಪಕ್ಕ ಎಲ್ಲ ಯೋಗ ನರಸಿಂಹಸ್ವಾಮಿ ಮತ್ತು ಭೋಗ ನರಸಿಂಹಸ್ವಾಮಿ ದೇ ಇದು ದೇವ್ರದ್ದು ಆ ಕಡೆ ಈ ಕಡೆ ಇತ್ತು. ಮತ್ತು ಪದ್ಮಾವತಿ ಅಮ್ಮನವ್ರದ್ದು ಇತ್ತು, ಚೆನ್ನಾಗಿತ್ತು. ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು ದೇವಸ್ಥಾನ.
ಮೈಸೂರು ಅದು ಚಾಮುಂಡಿ ಬೆಟ್ಟ ಅದು. ಹಾ, ಮೈಸೂರು ಚಾಮುಂಡಿ ಬೆಟ್ಟ ಅದು. ಈಗ ಮಂಡ್ಯ ನಾವಿರೋದು. ಅದು ಜಸ್ಟ್ ಇನ್ನೊಂದು ಹತ್ತು ಕಿಲೋಮೀಟರ್ ಹೋದ್ರೆ ಮೈಸೂರು.
ಗೈಡೆನ್ಸ್.
ಗೈಡೆನ್ಸ್ ಅಲ್ಲಮ್ಮ, ಇದು ನಮ್ಮೂರು.
ನಮ್ಮೂರು ನಮಗೆ ಸವಿ ಬೆಲ್ಲ.
ನಾವು ಚಾಮುಂಡಿ ಬೆಟ್ಟ ಹೋಗ್ಲೇ ಇಲ್ಲ, ಯಾವ ಟೂರ್ ಹಾಕು ಸರ್.
ಇವಾಗೆ ಹೋಗ್ಬೋದು ನೀವು.
ಚಾಮುಂಡಿ ಬೆಟ್ಟ ನೋಡ್ಲಿಲ್ಲ.
ನಾಳೆ ಡ್ಯೂಟಿ ರಜೆ ಹಾಕಿದ್ರೆ ಇವಾಗ ಹೋಗ್ಬೋದು.
ಸರಿ, ನೀನ್ ರಿಟೈರ್ಡ್ ಆಗಷ್ಟ ತೋರಿಸ್ತೀನಿ ನಾನು.
ಏನಿಲ್ಲ, ನಾಳೆ.
ಮತ್ತು ನಾವು ಅಲ್ಲಿಂದ ಇಲ್ಲಿ ಕಾವೇರಿ ನದಿ ಹತ್ರ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನೀರೇನು ಅಷ್ಟೊಂದಿಲ್ಲ, ಮಳೆ ಇಲ್ದಿರೋದ್ರಿಂದ. ಇಲ್ಲಿ ಸುಮಾರು ಫಿಲಮ್ ಶೂಟಿಂಗ್ಸ್ ಎಲ್ಲ ನಡೆದಿದೆ. ನನಗೆ ನೆನಪಿರೋದು ಅಂದರೆ ನಾನು ನೋಡಿರೋ ಫಿಲಮಲ್ಲಿ ರಾಮಕೃಷ್ಣ ಪಿಕ್ಚರಲ್ಲಿ ರವಿಚಂದ್ರನು ಜಗ್ಗೇಶ್ ಅವ್ರು ಮಾಡಿದಾರಲ್ಲ, ಆ ಫಿಲಮಲ್ಲಿ ರವಿಚಂದ್ರನ್ ವಾಚ್ ಆ ದೇವಸ್ಥಾನದ ಹತ್ರ ಇಟ್ಟೋಗ್ತಾರಲ್ಲ, ಅದು ನನಗೆ ನೆನಪಾಗಿದ್ದು.
ಇರು, ಅವ್ನ್ ಒಳಗ್ ಚಡ್ಡಿ ಹಾಕಿಲ್ಲ, ಚಡ್ಡಿ ಹಾಕಿಲ್ಲ.
ಅದು ನನಗೆ ಫಸ್ಟ್ ನಾನು ಹೋದ ತಕ್ಷಣ ಅದೇನು ನದಿ ಹತ್ರ ಆಟ ಆಡೋದು ಅದಷ್ಟೇ ನೋಡಿದ್ದು. ಆ ಕಡೆ ನನ್ನ ದೇವಸ್ಥಾನ ಇರೋದು ನೋಡಲೇ ಇಲ್ಲ. ಆಮೇಲೆ ಡ್ರೆಸ್ ಚೇಂಜ್ ಮಾಡೋ, ನಾನು ಸ್ಯಾರಿ ಹಾಕ್ಕೊಂಡಿದ್ನಲ್ಲ, ಸ್ಯಾರಿಯಲ್ಲಿ ಇದ್ದು ಇದ್ದು ಸ ಒಂಥರ ಡ್ರೆಸ್ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲೆಲ್ಲರೂ ನದಿಯಲ್ಲಿ ಇದು ಮಾಡಿ ಡ್ರೆಸ್ ಚೇಂಜ್ ಮಾಡ್ತಾಯಿದ್ರು. ಹಾಗೆ ನಾವು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಆವಾಗ ಸ್ಯಾರಿ ಎಲ್ಲ ಚೇಂಜ್ ಮಾಡಿ ಡ್ರೆಸ್ ಹಾಕ್ಕೊಂಡಿದ್ದಾಯಿತು. ಅಲ್ಲಿ ತುಂಬ ಚೆನ್ನಾಗಿ, ಅಂದರೆ ಅಲ್ಲಿ ನೀರು ಜಾಸ್ತಿ ಇಲ್ಲದೆ ಇರೋದ್ರಿಂದ ಕಲ್ಲೆಲ್ಲ ತುಂಬ ಚೂಪಾಗಿದ್ದು ಒಳಗಡೆ, ಅದರಿಂದ ನಾನೇನು ಇಳೀಲಿಲ್ಲ. ನಮ್ಮ ಮನೆಯವರು ನನ್ನ ಮಕ್ಕಳನ್ನ ಕರ್ಕೊಂಡು ಹೋದರು, ಹಾಗೆ ಜೊತೆಗೆ ಎಲ್ಲರೂ ಹೋದರು ನೀರಲ್ಲಿ ಆಟ ಆಡೋಕ್ಕೆ.
ನಾನು ಅಲ್ಲೇ ದಡದಲ್ಲೇ ನಿಂತ್ಕೊಂಡು ಹಾಗೆ ವೀಡಿಯೋ ಮಾಡ್ಕೊತ ಸುಮ್ಮನೆ ನಿಂತಿದ್ದೆ ಆಯಿತು. ಆಮೇಲೆ ಸೊ ನಾನೇನು ಸೀರೆ ಹಾಕ್ಕೊಂಡಿರೋದ್ರಿಂದ ನಾನು ನದಿಗೂ ಇಳೀಲಿಲ್ಲ. ಆದರೆ ತುಂಬ ಒಂದು ಸ್ವಲ್ಪ ನೀರು ಹರಿತಾ ಇಲ್ಲಲ್ಲ, ಆದ್ದರಿಂದ ಸ್ವಲ್ಪ ಸ್ಮೆಲ್ ಅನ್ನಿಸ್ತಾ ಇತ್ತು ನೀರು.
ಬರೀ ಬಟ್ಟೆಗಳೇ ಇದಾವೆ.
ಆವಾಗಲೇ ನಾನು ಹೇಳಿದ್ನಲ್ಲ, ರವಿಚಂದ್ರನ್ ಸರ್ ವಾಚ್ ಅಲ್ಲಿ ಇಡೋದು ದೇವಸ್ಥಾನ ಇದೇನೆ. ಇಲ್ಲಿ ಇಟ್ಬಿಟ್ಟು ಆ ಕಡೆ ನಿಂತ್ಕೊತಾರಲ್ಲ, ಅದನ್ನು ಹಾಗೇ ಶೂಟ್ ಮಾಡಿಕೊಂಡೆ. ಅಲ್ಲಿಂದ ನಾವು ಮಂಡ್ಯದಿಂದ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿಂದ ಅಲ್ಲಿ ಆನ್ the way ಬೆಲ್ಲ ಮಾಡ್ತಾಯಿದ್ರು, ಆರ್ಗ್ಯಾನಿಕ್ ಬೆಲ್ಲ. ಆದ್ದರಿಂದ ಅಲ್ಲಿ ಬೆಲ್ಲ ಯಾವ ಥರ ಮಾಡ್ತಾರೆ ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮತ್ತು ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಒಂದು ಒಂದಷ್ಟು ಬೆಲ್ಲ ಎಲ್ಲ ತೊಗೊಂಡ್ವಿ.
ಟೂ ಹಂಡ್ರೆಡ್ ಅಷ್ಟೇ madam, four hours, two three two and half hours, three hours journey. ಹ್ಮ್ ಇಷ್ಟ ಆಗುತ್ತೆ ಏನ್ ಮೇಡಮ್?
ಹಾಗೆ ಬೆಲ್ಲ ಎಲ್ಲ ತೊಗೊಂಡು ಅದಾದಮೇಲೆ ಅಲ್ಲಿ ನೋಡ್ತಾ ಇರ್ಬೋದು, ನಾವು ಬೆಲ್ಲ ಹೇಗೆ ಮಾಡೋದು ಅಂತ ಎಲ್ಲ ಏನು ನೋಡಿರಲಿಲ್ಲ.
ಸುಮ್ಮನೆ ನಾವು ಏನೋ ಹಾಂ,
ಆದ್ದರಿಂದ ಅಲ್ಲಿ ನಿಲ್ಲಿಸ್ಬಿಟ್ಟು ಬೆಲ್ಲ ಹೆಂಗೆ ಮಾಡೋದು ಏನು ಅಂತ ನೋಡ್ಕೊಂಡು ಹೋದ್ವಿ.
ಬರಲ್ಲ ಅದು, ಯಾರಿಗೂ ಯಾರು ಮಾನಸಿಕ.
ನೋ ನೋಡ್ತಿರ್ಬೋದು ಅಲ್ಲಿ ಎಷ್ಟೊಂದು ಕಬ್ಬೆಲ್ಲ.
ಹ್ಮ್
ಮಂಡ್ಯ ಸೈಡ್ ಜಾಸ್ತಿ ಕಬ್ಬು ತಾನೇ ಬೆಳೆಯೋದು, ಆದ್ದರಿಂದ ನಮಗೂ ಒಂಥರ ಹೊಸದು. ನಮ್ಮ ನಮ್ಮ ಕಡೆ ಎಲ್ಲ ಈರುಳ್ಳಿ, ರಾಗಿ, ಗೋಧಿ ಈ ಥರ ಆದರೆ ಇಲ್ಲಿ ಬೆಲ್ಲನೇ, ಕಬ್ಬೇ ಜಾಸ್ತಿ ಅಲ್ವಾ, ಅದರಿಂದ ನೋಡ್ಕೊಂಡು ಹೋಗೋಣ ಯಾವ ಥರ ಮಾಡ್ತಾರಂತ ಹೋದ್ವಿ.
ಸೀಪೆಣಿ ಬೆಲ್ಲ. This is how business run.
ಇನ್ನೂ ಮಾಡ್ತಾಯಿದ್ರು, ಆದ್ದರಿಂದ ನಾವು ಸ್ವಲ್ಪ ಬೆಲ್ಲ ತಗೊಳ್ಳೋಣ ಅಂತ ಅಲ್ಲೇ ನಿಂತ್ಕೊಂಡ್ವಿ.
ಎಷ್ಟಕ್ಕ?
ಇವಾಗ ನಾವು ಎಲ್ಲರೂ ಬೆಲ್ಲ ತಗೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ನಾನು ಒಂದು ಎರಡು ಕೆ ಜಿ ತೊಗೊಂಡೆ ಅಷ್ಟೇ, ಜಾಸ್ತಿ ಎಲ್ಲ ತೊಗೊಳ್ಲಿಲ್ಲ.
ಆ ಕಡೆ ಹೋಗು, ಆ ಕಡೆ ಹೋಗು, ಶೂ.
ನನ್ನ ಜೊತೆಗೆ ಬಂದಿರೋರು ತುಂಬ ಜನ ಒಂದು ಐದು ಕೆ ಜಿ ಹತ್ತು ಕೆ ಜಿ ಎಲ್ಲ ತೊಗೊಂಡ್ರು.
ನಡಿ, ಆ ಕಡೆ ನಡಿ, ಆ ಕಡೆ ನಡಿ, ಆ ಕಡೆ ಮುಂದೆ ನೋಡ್ಕೊಂಡು ನಡಿ.
ಒಂದು ಇಪ್ಪತ್ತು ಕೆ ಜಿ ಅಷ್ಟು ಬೆಲ್ಲ ತೊಗೊಂಡು ಬಂದ್ವಿ. ನೋಡ್ತಾ ಇರ್ಬೋದು ಬೆಲ್ಲದ್ದು ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು.
ಅಪ್ಪ, ಬೆಲ್ಲನಾ?
ಹ್ಮ್ ಬೆಲ್ಲನ ಇದು ಬಾಯ್ಲ್ ಮಾಡ್ತಾರೆ.
ಇದನ್ನ
ಹಾ, ಇದೆಲ್ಲ ಕ್ರಷ್ ಮಾಡಿಬಿಟ್ಟು.
ಇದನ್ನ ಬೆಲ್ಲ ಮಾಡ್ತಾರ?
ಸಾಕು ಸಾಕು.
ಹೇಳ, ತಿನ್ನು ಬೆಲ್ಲ.
ಹ್ಮ್ ಹ್ಮ್
Sugar six point one.
ನಮ್ಮ ಅತ್ತೆಗೆ ಬೆಲ್ಲ ಎಷ್ಟಲ್ಲಿ ಈಗ ಬೆಲ್ಲ ನೀನು ಒಬ್ಬಟ್ಟು ಮಾಡಿಲ್ಲ ನೀನು,
ಏನ ನಿನಗೆ ಶುಗರ್ ಇದೆನಾ?
ಇಲ್ಲ ಇಲ್ಲ,
ಮತ್ತೆ ಬೆಲ್ಲ ಕೊಡ್ತೀನಿ ಅಂತ. ಬಾ, ಬೆಲ್ಲ ಬೇಕಾ ಬೇಡ ಅಡುಗೆ ಮಾಡೋದು ನೀವು ತಾನೇ?
ಶುಗರ್ ಇಲ್ಲ. ಏನ್ ಮಾಡಿದ್ರು ಗೊತ್ತಾ? F B S P P B S C ಕೊಟ್ಟು, P P B S F B S C ಕೊಟ್ಟು.
ಮತ್ತು ನಾವು ಅಲ್ಲಿಂದ ಇದು ಉಕ್ಕುಡದ ಮಾರಮ್ಮ ಅಂತ ದೇವಸ್ಥಾನ, ನಾವು ಬಂದಿರೋದು ಇದೇ ಫಸ್ಟ್ ಟೈಮು, ನಮಗೆ ಗೊತ್ತೇ ಇಲ್ಲ. ಇಲ್ಲೆಲ್ಲ ದೃಷ್ಟಿ ಎಲ್ಲ ತೆಗಿತಾರಂತೆ, ಹಾಗಾಗಿ ಇದೂ ಫೇಮಸ್ಸೇ ದೇವಸ್ಥಾನ.
ಏನ್ ತಗೊಂಬೇಕು?
ಮತ್ತು ಅಲ್ಲಿ
ಐವತ್ತು ರೂಪಾಯಿ.
ಕೊಳ್ಳಿ, ಅದು ಕೊಡು, ಒಳ್ಳೇದು ಕೊಡು.
ಇಲ್ಲೊಂದು
ಇದು ಹಿಡ್ಕೊಂಡು ಪ್ರದಕ್ಷಿಣೆ ಹಾಕ್ಬಿಟ್ಟು ತಡೆ ಹೊಡ್ಸಕ್ ಹೋಗಿ ಹಂಗೆ ಹೋಗ್ಬಿಡಿ.
ಸಾಕು ಒಂದೇ.
ಎರಡೇ ಸಕ.
ಬೇಡ ಬೇಡ.
ಉಂಗುರದ ಬಣ್ಣ ಮಾತ್ರ ಹೋಗುವುದಿಲ್ಲ. ಬನ್ನಿ, ಪಂಚಧಾತು, ಅಷ್ಟಧಾತು, ನವಧಾತು ರಾಶಿ ಉಂಗುರ. ಪಂಚಧಾತು, ಅಷ್ಟಧಾತು, ನವಧಾತು ರಾಶಿ.
ಆರತಿ ಉಕ್ಕುಡ ಮಾರಮ್ಮ.
ಸಿಸ್ಟರ್, ಹೆಂಗೆ ಇದು ಇಲ್ಲಿ ಪ್ರದರ್ಶನ ಮಾಡೋದು?
ಇದು ಯಾವುದು ಕಿಲೋಮೀಟರ್ ಕೂಡ ಬಸ್ ಸ್ಟ್ಯಾಂಡ್ ನಡೆದಿದ್ದೀವಿ ಬೆಂಕಿಲಿ ಅಷ್ಟು ಕಾದ್ಬಿಟ್ಟಿದ್ದೆ. ಕೇಳೋರು ಉಮೇಶ್ ನೋಡ, ಬರೀ ಕಾಲಲ್ಲಿ ಎಷ್ಟು ದೂರ ನಡೆದ್ವಿ ಸ್ವಾಮಿ ತಿರುವಣ್ಣಾಮಲಲ್ಲಿ. ಈ ಸುಡೋ ಇದ್ಯಾವುದು ಸುಡೋದು? ಈ ಸುಡೋದು ಯಾವ್ದು ಬೇಕಾ? ಅಯ್ಯೋ ರಾಮ, ನಡ್ರಿ ಹಂಗೆ ಮುಂದೆ. ಒಬ್ಬ ಒಬ್ಬರಿಂದ ಒಬ್ರು ನಡ್ರಿ. ಅಲ್ಲ, ಅಲ್ಲಿ ಕೆಳಗಡೆ ಹಾಕ ನೋಡಿ. ಹಾ, ಅಲ್ಲಿ ಹೌದು.
ಹಾಗೆಯೇ ನಾವು ಅಲ್ಲಿಂದ ಉಕ್ಕಡದ ಮಾರಮ್ಮ ದೇವಸ್ಥಾನಕ್ಕೆ ಬಂದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿ ಎಲ್ಲರೂ ಹರಕೆ ಹೊತ್ತಿರೋರು ಅಲ್ಲೇ ಬಂದು ಕೋಳಿ ಎಲ್ಲ ದೃಷ್ಟಿ ಎಲ್ಲ ತೆಗೆಸ್ಕೊಂಡು ಅಲ್ಲೇ ಕುಯ್ದ್ಬಿಟ್ಟು ಇದು ಮಾಡ್ತಾರೆ ಅಂತ ಹೇಳಿದ್ರು. ನಾವು ಆ ದೇವಸ್ಥಾನಕ್ಕೆ ಹೋದಾಗಲೇ ಒಂದು ಎರಡು ಎರಡೂವರೆ ಆಗಿತ್ತು. ಆವಾಗ ಆ ದೇವಸ್ಥಾನದಲ್ಲಿ ಎಲ್ಲ ಪೂಜೆ ಮಾಡಿ, ನಮಗೆ ಆ ದೇವಸ್ಥಾನದ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಆದ್ದರಿಂದ ಅಲ್ಲಿ ಕರ್ಕೊಂಡೋದ್ರು. ಇಲ್ಲಿ ಎಲ್ಲರೂ ದೃಷ್ಟಿ ಎಲ್ಲ ತೆಗೆಸ್ಕೊತಾ ಇದ್ರು. ಅದನ್ನು ನೋಡಿ ನೀವು ದೃಷ್ಟಿ ತೆಗೆಸ್ಕೊಳ್ಳೋದಾದರೆ ಅದೇನೋ ತಡೆ ಹೊಡೆಯೋದು ಏನೋ ಹೇಳ್ತಾಯಿದ್ರು. ಹಾಗೆ ನಮಗೆ ಪೂಜೆ ಮಾಡಿಸೋದು ಯಾವ ಥರ ಏನು ಅಂತ ಎಲ್ಲ ಗೊತ್ತಿರಲಿಲ್ಲ. ಅದರಿಂದ ಅದನ್ನೆಲ್ಲ ಕೇಳಿಕೊಂಡು ಪೂಜೆ ಮಾಡಿಸ್ಕೊಂಡು, ತುಂಬ ಪವರ್ಫುಲ್ ಇದೆ ಅಲ್ಲಿರೋದು, ತುಂಬಾ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ತಾರೆ. ಇವಾಗಂತೂ ತುಂಬ ಜನ ಅಲ್ಲಿ ತುಂಬ ಜನ ಎಲ್ಲ ಈಗ ಈ ಥರ ನದಿ ಹತ್ರ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ದೃಷ್ಟಿ ತೆಗೆಸ್ಕೊಂಡು ಇದು ಮಾಡ್ತಾರೆ. ಅಲ್ಲಿನ ಸಂಪ್ರದಾಯ ಅಂತ ಅಂದ್ಕೊತೀನಿ. ಅಲ್ಲೆಲ್ಲರೂ ಹಾಗೆ ಮಾಡಿಸ್ಕೊತಾ ಇದ್ರು. ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಎಲ್ಲರೂ ಮಾಡಿಸ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ನಾವು ಒಂದು ಚಿಕ್ಕದಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಇದೇನು ಮಾಡ್ಸೋಕ್ಕೇನು ಹತ್ರ ಹೋಗಲಿಲ್ಲ, ಜಸ್ಟ್ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಹೋಗಿ ನೋಡಿಕೊಂಡು ಮತ್ತೆ ನಾವು ಅಲ್ಲೇ ಎಲ್ಲ ಐಟಮ್ಸು ಸಿಗ್ತಾಯಿತ್ತು, ಪಾತ್ರೆ, ಸ್ಟೌವು ಎಲ್ಲನೂ.
ಒಳಗ್ ಹೊಡಿತಾರ.
ಅಲ್ಲಿಂದ ನಾವು ಇವಾಗ ಬೆಂಗಳೂರು ಕಡೆ ಹೊರಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಅದು ಯಾವುದು?
ಹಾಗೆಯೇ ಸ್ವಲ್ಪ ಮಾತಾಡ್ಕೊತ ಅದೇ ಥರ ಬೆಂಗಳೂರು ಕಡೆಗೆ ಹೊರಟ್ವಿ ನಾವು. ಸ್ವಲ್ಪ ಟೈಮ್ ಇದ್ದಂಗೆ ಹೋದ್ವಿ, ಮತ್ತೆ ಸಂಜೆ ಆಗಿತ್ತು. ಅಲ್ಲಿಗೂ ನಾವು ಟ್ರಾಫಿಕ್ ಎಲ್ಲ ಜಾಮ್ ಆಗಿರೋದ್ರಿಂದ ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಒಂದು ಒಂಬತ್ತು ಗಂಟೆ ಆಗಿತ್ತು.
ಹಾ,
ನೋಡಿ ಶಿಷ್ಯ, ಮುಳ್ಳಿನ ಗಿಡ ಈ ಕಡೆ ಪಾಪ.
sister, the Gateway of India ಅಂತ ಒಂದು ಫಿಲಮ್ ತೆಗ್ದವ್ರೆ ಸಾವಿರದ ಒಂಬೈನೂರ ಅರವತ್ತರಲ್ಲೋ ಏನೋ.
ಕಲ್ಲಾಗ ಅಟ್ಟ ಹುಟ್ಟದು. ಹೌದು, ಇವರು ಅಮಿತಾಬ್ ಬಚ್ಚನ್.
ಹಾ, ಆ, ಇದು ಅದು ಸಿಸ್ಟರ್, ಅದು ಹೆಂಗಿದೆ ಗೊತ್ತಾ?
ಹ್ಮ್.
ಅಲ್ಲ, ಅದು ಇಂಗ್ಲಿಷ್ ಮೂವಿ.
ಇಂಗ್ಲಿಷ್ ಮೂವಿನಾ?
ಹಾ, ಅದರಲ್ಲಿ ನೀಟಾಗಿ ತೋರಿಸಿದಾನೆ ಸಿಸ್ಟರ್ ಅದನ್ನ.
ಅಮಿತಾಬ್ ಬಚ್ಚನ್ ಒಂದು ರಾಮನಗರದ ತೆಗೆದಾನೆ.
ತೆಗ್ದಿದಾರೆ ಅವರೆಲ್ಲ,
ಹ್ಮ್.
ಯಾವುದು ಇದು ಎಂತದು?
ಅದೇನೋ ಒಂದು ರಾಜ್ಕುಮಾರ್ ಶೋಲೆ.
ಶೋಲೆ.
ಅಲ್ಲಲ್ಲ, ಅದ್ರಲ್ಲಿ ಡೈಲಾಗ್ ಉಂಟು ಹೇಮಮಾಲಿನಿ ಒಟ್ಟಿಗೆ.
ಏನಂತ ರಾಮನಗರ ಅಂತ?
ಅಲ್ಲಲ್ಲ.
ಮಂಡ್ಯ, ಮಂಡ್ಯ.
ಮಂಡ್ಯ ಮೇಡಮ್.
ಅಲ್ಲ.
ಮಂಡ್ಯ ರೇ ಮಂಡ್ಯ ಅಂತದಂತೆ.
ನಾವು ಮಂಡ್ಯಗೆ ಹೋಗಿದ್ದೆ ಇದೇ ಫಸ್ಟ್ ಅಂತಲೇ ಹೇಳ್ಬೋದು. ಅದರಿಂದ ಅಲ್ಲಿ ಏನು ನಮ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಅವರು ನಮಗೆಲ್ಲ ತೋರಿಸ್ಕೊಂಬಂದರು ಅಂತಲೇ ಹೇಳ್ಬೋದು. ಮತ್ತು ಮಂಡ್ಯ ಸೈಡೆಲ್ಲ ಸ್ವಲ್ಪ ಗ್ರೀನರಿ ತುಂಬಾ ಚೆನ್ನಾಗಿತ್ತು. ನನ್ನ ಮಗಳು ತೋರಿಸ್ತಿದ್ಲು, ನಾವು ಅದೇ ಜೆ ಆರ್ ಎಸ್ಗೆ ನೋಡಮ್ಮ ನಾವು ಟ್ರಿಪ್ ಹೋಗಿದ್ದು ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನೋಡಿಕೊಂಡು ಹಾಗೆಯೇ ಕಾಫಿ ಟೈಮ್ ಆಗಿತ್ತು. ಹಾಗೆ ಕಾಫಿ ಕುಡಿದು ಹೋಗೋಣ ಹೊರಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬರೋಷ್ಟೊತ್ತಿಗೆ ಸಂಜೆ ಸಂಜೆ ಆರು ಗಂಟೆ ಆಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿ ಕಾಫಿ ಎಲ್ಲ ಕುಡಿದು ಸ್ವಲ್ಪ ಸ್ನ್ಯಾಕ್ಸ್ ಮಸಾಲೆ ಪೂರಿ ಅದೆಲ್ಲ ತಿಂದ್ಕೊಂಡು ಹೊರಟ್ವಿ.
ಅಲ್ಲಿ ಎಲ್ಲ ನಿಮ್ಹಾನ್ಸ್ಗೆಲ್ಲ ಊಟ ಹಾಕ್ಸ್ತಾರೆ ಅಷ್ಟೊಂದ್ ಬೆಲ್ಲ.
ಮತ್ತು ನಾವು ಅಲ್ಲಿಂದ ಬರ್ತಾನೆ ಕೆಲ ಇನ್ನು ಇಬ್ಬರು ಸಿಸ್ಟ್ರು ಅಲ್ಲಿ ಅವರು ಅವ್ರ ಮನೆ ಹತ್ರ ಆಗುತ್ತೆ ಅಂದ್ಬಿಟ್ಟು ಅಲ್ಲಲ್ಲೇ ಇಳ್ಕೊಂಡು ಅವರು ಮೆಟ್ರೋಗೆ ಮತ್ತು ಬಸ್ಗೆ ಹೊರಟರು. ಇನ್ನು ಲಾಸ್ಟ್ ಸ್ಟಾಪು ನಾವು ಕ್ವಾರ್ಟರ್ಸಲ್ಲೇ ನಿಲ್ಲಿಸಿದ್ದು, ನಿಮ್ಹಾನ್ಸ್ ಕ್ವಾರ್ಟರ್ಸಲ್ಲಿ. ಆ ಸಿಸ್ಟ್ರು ಹೋಗಬೇಕಾಗಿತ್ತು. ಅವರು ಒಂದು ಹತ್ತು ಕೆ ಜಿ ಬೆಲ್ಲ ತಗೊಂಡಿದ್ರು. ಅದನ್ನೆಲ್ಲ ತಗೊಂಡು ಅವರು ಹೊರಟರು. ಅದಾದಮೇಲೆ ನಾವು ಗಾಡಿ ಅಲ್ಲೇ ನಿಮ್ಹಾನ್ಸಲ್ಲೇ ನಿಲ್ಲಿಸಿರೋದ್ರಿಂದ ಹೊರಟ್ವಿ.
ನೀನ್ ಮುಂದೆ.
ಹೊರಟು ಹಾಗೆ ನಮ್ಮ ಮನೆ ಹತ್ರ ಬಂದು ಐಸ್ ಕ್ರೀಮ್ ತಿಂದ್ಕೊಂಡು ಹೊರಟ್ವಿ. ಯಾಕಂದರೆ ಕಾರಲ್ಲಿ ಕೂತ್ಕೊಂಡು ಒಂಥರ ತಲೆ ಸುತ್ತೋ ಥರ ಆಗಿಬಿಟ್ಟಿತ್ತು. ಎ ಸಿ ಆನ್ ಕಾರಲ್ಲಿ ನನಗೆ ಸ್ವಲ್ಪ ಎ ಸಿ ಹಾಕ್ಬಿಟ್ರೆ ವಾಮಿಟ್ ಬಂದಂಗೆ ಆಗ್ತಾಯಿರುತ್ತೆ, ಅದರಿಂದ ಸುಸ್ತು ಅನ್ನಿಸ್ತಾಯಿತ್ತು. ಹಾಗೆಯೇ ಅದು ಐಸ್ ಕ್ರೀಮ್ ತಿಂದ್ಕೊಂಡು ಹೊರಟಿದ್ದಕ್ಕೆ ಸ್ವಲ್ಪ ಸಮಾಧಾನ ಆಯಿತು. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.